A I ಇಂದ ಏನ್ ಬೇಕಾದ್ರೂ ಮಾಡಬಹುದು ಅನ್ನೋದು ಸತ್ಯನ ಸುಳ್ಳ? ತಂತ್ರಜ್ಞಾನ ನಿಜವಾಗಿಯೂ ನಮ್ಮ ಜೀವನದಲ್ಲಿ ಬದಲಾವಣೆ ತರಬಹುದಾ ಅಥವಾ ಅದು ಕೇವಲ ಭ್ರಮೇನ? A I ನಿಜವಾಗಿಯೂ ಬಡತನದ ಸಮಸ್ಯೆಗಳು ಮತ್ತೆ ಹಿಂದುಳಿದವರು ಎದುರಿಸ್ತಾ ಇರುವಂತಹ ಸಮಸ್ಯೆಗಳನ್ನ ಪರಿಹರಿಸಬಹುದಾ? A I ಬಗ್ಗೆ ಇರುವಂತಹ ಮಾತುಗಳು ನಮಗ್ ಭ್ರಮೆಗಳನ್ನ ಮಾತ್ರ ನೀಡ್ತಾವ ಅಥವಾ ಅವುಗಳ ಹಿಂದೆ ಏನಾದ್ರೂ ಸತ್ಯ ಇದೆಯಾ? ತಂತ್ರಜ್ಞಾನದಿಂದ ಎಲ್ಲರೂ ಸಮಾನ ಪ್ರಯೋಜನವನ್ನ ಪಡಿತಾ ಇದ್ದಾರಾ ಅಥವಾ ಕೆಲ ವರ್ಗಕ್ಕೆ ಮಾತ್ರನೇ ಅದರ ಪ್ರತಿಫಲ ದಕ್ತಾ ಇದೆಯಾ? ಸಾಮಾನ್ಯ ನಾಗರಿಕನೊಬ್ಬ ಸರ್ಕಾರಿ ನಿಯಂತ್ರಣದಿಂದ ಪ್ರಭಾವಿತನಾಗದೇ ಇರೋದಕ್ಕೆ ಸಾಧ್ಯ ಇದೆಯಾ? A I ಆಗಮನದೊಂದಿಗೆ ನಾವು ಪ್ರಜಾಪ್ರಭುತ್ವ ಮತ್ತು ಪಾರದರ್ಶಕ ಸಮಾಜಕ್ಕಾಗಿ ದೊಡ್ಡ ಹೋರಾಟ ಮುಂದುವರಿಸಬೇಕಾಗತ್ತಾ? ಈ ಪ್ರಶ್ನೆಗಳನ್ನೇ ಇಟ್ಕೊಂಡು ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್ ಅವರು ಮಾಡಿರುವಂತಹ ವಿಶ್ಲೇಷಣೆಯ ಸಾರವನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. A I ಮೂಲಕ ಏನ್ ಬೇಕಾದ್ರೂ ಮಾಡ್ಬಿಡ್ಬಹುದು ಅನ್ನೋದ್ರ ಬಗ್ಗೆ ನಿಮಗೇನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. A I ಅನ್ನುವಂಥ ಹೊಸ ಜಗತ್ನಲ್ಲಿ ಏನ್ ನಡೀತಾ ಇದೆ ಅನ್ನೋದು ಸದ್ಯದ ಕುತೂಹಲ. A ಐಗೆ ಸ್ವತಃ A I ನಿಂದಲೇ ಏಟ್ ಬೀಳ್ತಾ ಇದೆಯಾ? ಚೀನಾದ ಡೀಪ್ ಸಿ ಕಂಪನಿ ಅಗ್ಗದ A I chip ಅನ್ನ ತಯಾರಿಸಿದ ತಕ್ಷಣ ಅಮೆರಿಕನ್ ಟೆಕ್ ಕಂಪನಿಗಳು ಸಂಕಷ್ಟದಲ್ಲಿ ಸಿಲುಕಿದ್ವು. ಇಲ್ಲಿಯವರೆಗೂ ಅಮೆರಿಕನ್ ಕಂಪನಿಗಳು ತಾವು ತಯಾರಿಸಿದಂತಹ A I ಮಾತ್ರನೇ ಈ ಜಗತ್ತಿನ ಭವಿಷ್ಯ ಅನ್ನುವಂಥ ಕನಸನ್ನ ಹುಟ್ಟಾಕಿದ್ವು. ಆದ್ರೆ ಯಾವಾಗ ಚೀನಾದ A I ಬಂತೋ ಅದು ಅಮೆರಿಕದ ಈ ವಾದವನ್ನ ಮೂಲೆ ಗುಂಪಾಗಿಸಿದೆ. ಇನ್ನು ಇದರ ಪರಿಣಾಮವಾಗಿ ಭಾರತ, ಅಮೆರಿಕ, ಯುರೋಪ್, ಜಪಾನ್ ಎಲ್ಲಾ ಮಾರುಕಟ್ಟೆಗಳು ಒಂದರ ನಂತರ ಒಂದರಂತೆ ಕುಸಿದಿವೆ. ಅಮೆರಿಕನ್ ಟೆಕ್ ಕಂಪನಿಗಳ ಶೇರ್ ಬೆಲೆಗಳು ರೂಪಾಯಿ ಒಂದ್ ಲಕ್ಷ ಕೋಟಿಗಳಷ್ಟು ಕುಸಿದಿವೆ. ಹೂಡಿಕೆದಾರರು ಅಷ್ಟೊಂದು ಹಣವನ್ನ ಖರ್ಚು ಮಾಡ್ತಾ ಇರುವಾಗ A ಐಗೆ ಸ್ವತಃ A I ವಿರೋಧಿಯಾಗಿ ನಿಲ್ಲುತ್ತಾ ಅಥವಾ ಅದು ಜನರ ಜೀವನವನ್ನ ಸುಧಾರಿಸುತ್ತಾ ಅನ್ನೋದು ಈಗ ಕೇಳ್ಕೊಳ್ಬೇಕಾಗಿರುವಂತಹ ಬಹು ಮುಖ್ಯವಾದಂತಹ ಪ್ರಶ್ನೆ. A I ಬಗ್ಗೆ ಚರ್ಚೆಗಳು ಜೋರಾಗಿರುವಾಗ ಕೆಲವರು ಅದ್ರ ಮೂಲಕ ಚಿನ್ನದ ಅರಮನೆಗಳ ಕನಸನ್ನೇ ತೋರಿಸ್ತಾ ಇದ್ದಾರೆ. ಮತ್ತೆ ಕೆಲವರು ಎಲ್ಲಾನು ನಾಶವಾಗುವಂತ ಭಯವನ್ನ ಹರಡ್ತಾ ಇದ್ದಾರೆ. ಕೃತಕ ಬುದ್ಧಿಮತ್ತೆ ಹೆಸರಿನಲ್ಲಿ ಅನೇಕ ಕೃತಕ ತಜ್ಞರು ಕೂಡ ಹುಟ್ಟಿದ್ದಾರೆ ಅನ್ನುವಂಥ ಅನುಮಾನ ಕೂಡ ನಮಗೆ ಕಾಡದೇ ಇರೋದಿಲ್ಲ. ಯಾವುದೇ ತಂತ್ರಜ್ಞಾನದ ಮೂಲಕ ಜಗತ್ತು ಬದಲಾಗುತ್ತೆ ಮತ್ತೆ A I ಸಹ ಅದನ್ನ ಮಾಡ್ತು. ಆದ್ರೆ ವಾಸ್ತವದಲ್ಲಿ ಅದು ಎಷ್ಟು ನಿಜ, ಅದೆಷ್ಟು ಭ್ರಮೆ? A I ಆಗಮನದ ಬಳಿಕ ಇಷ್ಟೊಂದು ತಜ್ಞರ ಅಗತ್ಯ ಇದೆಯಾ ಅನ್ನೋದು ಮೊದಲು ಕಾಡುವಂತ ಪ್ರಶ್ನೆ. ಈಗ ಈ ತಜ್ಞರ ಅಗತ್ಯ ಇಲ್ಲ. A I ಎಲ್ಲವನ್ನೂ ಮಾಡುತ್ತೆ ಅಂತ ಹೇಳಾಗ್ತಾ ಇದೆ. ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ A I ತನ್ನ ಬಗ್ಗೆ ತಾನೇ ಪುಸ್ತಕವನ್ನ ಬರಿಬಲ್ಲದು. ಹಾಗಿರುವಾಗ ಈ ತಜ್ಞರು A I ಬಗ್ಗೆ ಪುಸ್ತಕಗಳನ್ನ ಯಾಕೆ ಬರಿತಾ ಇದ್ದಾರೆ? ಇದೊಂದು ಸರಳ ಪ್ರಶ್ನೆ ಆದ್ರೂ ಕೂಡ ಕೇಳ್ಕೊಳ್ಳೋದು ಬಹಳ ಅವಶ್ಯ ಇದೆ. ನಾವು ಸ್ಮಾರ್ಟ್ ಫೋನ್ಗಳೊಂದಿಗೆ ಜಗತ್ತನ್ನ ಬದಲಾಯಿಸ್ತಾ ಇದ್ವಿ. ಈಗ ಅದು A I ಯೊಂದಿಗೆ ಬದಲಾಗೋದಕ್ಕೆ ಪ್ರಾರಂಭ ಮಾಡಿದೆ. ಪ್ರತಿದಿನ A I ಬಗ್ಗೆ ಲೇಖನಗಳು ಪ್ರಕಟ ಆಗ್ತವೆ. ಇನ್ನೊಂದ್ ಕಡೆಗೆ ಉದ್ಯೋಗಗಳು ಇಲ್ಲವಾಗ್ತಾ ಇರೋದಕ್ಕೂ ಕೂಡ A I ಕಾರಣ ಅಂತ ಹೇಳೋದು ಜೋರಾಗಿದೆ. ಆದ್ರೆ ಎ ಐಗಿಂತ ಮೊದಲೇ ಉದ್ಯೋಗಗಳು ಇಲ್ಲವಾಗತೊಡಗಿದ್ವು. ಹಾಗಿದ್ರು ಉದ್ಯೋಗ ಇಲ್ಲವಾಗ್ತಾ ಇರೋದ್ರ ಬಗ್ಗೆ ಈಗ ಎ I ಕಡೆಗೆ ಬೆರಳು ಮಾಡ್ಲಾಗ್ತಾ ಇದೆ. ಹಾಗಾದ್ರೆ ಇದೆಲ್ಲಾನು ಒಂದು ಪ್ರಕ್ರಿಯೆಯ ಭಾಗವಾಗಿ ನಡೀತಾ ಇದೆಯಾ? ಉದ್ಯೋಗಗಳನ್ನ ಕಡಿಮೆ ಮಾಡುವ ಮತ್ತೆ ಕಡಿಮೆ ಸಂಬಳದ ಉದ್ಯೋಗಗಳನ್ನ ಹೆಚ್ಚಿಸುವಂತಹ ಪ್ರಕ್ರಿಯೆ ನಿರ್ಧಾರವಾಗ್ತಾ ಇರೋದು ಬೇರೆಡೆಯಿಂದ. ಈಗ ವಿಶ್ವ ಆರ್ಥಿಕ ವೇದಿಕೆ ಅಂದ್ರೆ ಡಬ್ಲ್ಯೂ ಎಫ್ ಕಡೆಯಿಂದ ಬರ್ತಾ ಇರುವಂತಹ ಸುದ್ದಿಯ ಪ್ರಕಾರ ಎ I ಹಳೆಯ ತೊಂಬತ್ತೆರಡು ಮಿಲಿಯನ್ ಉದ್ಯೋಗಗಳನ್ನ ಇಲ್ಲವಾಗಿಸಿ ನೂರ ಎಪ್ಪತ್ತು ಮಿಲಿಯನ್ ಉದ್ಯೋಗಗಳನ್ನ ಹೊಸದಾಗಿ ಸೃಷ್ಟಿಸಲಿದೆ. ಇದು ಎಷ್ಟು ನಿಖರ? ಒಂದು ಯೋಜನೆ ಪ್ರಾರಂಭ ಆದಾಗ್ಲೆಲ್ಲ ತುಂಬಾ ಉದ್ಯೋಗಗಳು ಸೃಷ್ಟಿಯಾಗಲಿವೆ ಅಂತ ಹೇಳ್ಕೊಳ್ಳುವವರು ಒಂದು ದೊಡ್ಡ ದಂಡೆ ಇದೆ. ಆದ್ರೆ ಯೋಜನೆ ಪೂರ್ಣಗೊಂಡಾಗ ಅದರಿಂದ ಯಾವ ಉದ್ಯೋಗನೂ ಸೃಷ್ಟಿಯಾಗದೇ ಇದ್ದಾಗ ಅವ್ರು ಯಾರೂ ಬರೋದಿಲ್ಲ, ಏನನ್ನು ಮಾತಾಡೋದಿಲ್ಲ, ಆ ಉದ್ಯೋಗಗಳು ಗೋಚರಿಸೋದಿಲ್ಲ ಮತ್ತೆ ಯಾರು ಕೂಡ ಅದ್ರ ಬಗ್ಗೆ ಹೇಳೋದು ಇಲ್ಲ, ಕೇಳೋದು ಇಲ್ಲ. ಈಗ ಎ I ನೂರ ಎಪ್ಪತ್ತು ಮಿಲಿಯನ್ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡುತ್ತೆ ಮತ್ತೆ ತೊಂಬತ್ತೆರಡು ಮಿಲಿಯನ್ ಹಳೆಯ ಉದ್ಯೋಗಗಳನ್ನ ಇಲ್ಲವಾಗಿಸಲಿದೆ ಅಂತ ಹೇಳಲಾಗ್ತಾ ಇದೆ. ಉದ್ಯೋಗ ನಷ್ಟ ತಂತ್ರಜ್ಞಾನದಿಂದಾಗಿ ಮಾತ್ರನೇ ಆಗ್ತಾ ಇಲ್ಲ, ಅದು ಲಾಭದ ಉದ್ದೇಶದ ದೊಡ್ಡ ಆಟ ಕೂಡ ಆಗಿದೆ. ಅದು ಎ ಐಗಿಂತ ಮೊದಲಿನಿಂದಲೂ ಸಂಭವಿಸ್ತಾ ಇದೆ. ಹಾಗಾದ್ರೆ ಎಲ್ರಿಗೂ ಕೆಲಸ ಸಿಗೋದಿಕ್ ಪ್ರಾರಂಭ ಆಗಿದೆಯಾ? ಜನರು ನಿರುದ್ಯೋಗಿಗಳಾಗಿಲ್ವಾ? ಎಲ್ಲಿಯೂ ಉದ್ಯೋಗಗಳಿಲ್ಲ ಇದ್ರೂ ಕೂಡ ಈ ದಿನಗಳಲ್ಲಿ ಕಡಿಮೆ ಉದ್ಯೋಗಗಳಿವೆ. ಎ I ಬಂದ ಮೇಲೆ ಈ ಸ್ಥಿತಿಯಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದಷ್ಟೇ. ಎ I ಹೆಚ್ಚಿನ ಸಂಬಳದ ಉದ್ಯೋಗಗಳನ್ನ ಸೃಷ್ಟಿಸಿ ಎಲ್ರಿಗೂ ಕೆಲಸ ನೀಡಿದ್ರೆ ಆಗ ಏನೋ ಒಂದು ದೊಡ್ಡದು ಘಟಿಸುತ್ತೆ ಅಂತ ಹೇಳಬಹುದು. ಆದ್ರೆ ಹಾಗೇನಾದ್ರೂ ಸಂಭವಿಸುವಂತ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಎ I ಆಗಮನದೊಂದಿಗೆ ಉತ್ತಮ ಉದ್ಯೋಗಗಳು ಸೃಷ್ಟಿಯಾಗ್ತವೆ ಅನ್ನುವಂಥ ಹೊಸ ಮಾತನ್ನ ರಾಜಕಾರಣಿಗಳು ಈಗ ಶುರು ಮಾಡ್ಕೊಂಡಿದ್ದಾರೆ. ಆದ್ರೆ ನಿರುದ್ಯೋಗದ ಬಗ್ಗೆ ಅವ್ರು ಮಾತಾಡೋದೇ ಇಲ್ಲ. ಈಗ ಎ I ಅನ್ನ ಮುಂದಿಟ್ಕೊಂಡು ನಿರುದ್ಯೋಗ ವಿಷಯವಾಗಿ ತಮ್ಮನ್ನ ತಾವು ಸಮರ್ಥಿಸಿಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ರೀತಿ ಎ I ತಂತ್ರಜ್ಞಾನ ಅನ್ನೋದು ರಾಜಕೀಯವಾಗಿ ಒಂದು ತಂತ್ರ ಕೂಡ ಆಗ್ತಾ ಇರೋದು ಗೋಚರಿಸ್ತಾ ಇದೆ. ಎಲ್ಲಿ ನೋಡಿದ್ರು ಈಗ ಎ I ಬಗ್ಗೆ ಚರ್ಚೆಗಳು ನಡೀತಾ ಇವೆ, ಸಮ್ಮೇಳನಗಳು ನಡೀತಾ ಇವೆ. ಭಾರತದಲ್ಲಿ ಇಲ್ಲಿವರೆಗೆ ಎ I ಅನ್ನ ಬಳಕೆಗಿಂತ ಎ I ಬಗೆಗಿನ ಸೆಮಿನಾರ್ಗಳನ್ನ ನಡೆಸೋದೇ ಈಗ ಹೆಚ್ಚಾಗ್ಬಿಟ್ಟಿದೆ. ಎ I ನಿಂದಾಗಿ ಉದ್ಯೋಗಗಳು ಕಳೆದು ಹೋಗ್ತವೆ, ಆದ್ರೆ ಎ I ನಿಂದಾಗಿ ಸೆಮಿನಾರ್ಗಳು ಮಾತ್ರ ಕೊನೆಗಾಣ್ತಾ ಇಲ್ಲ ಅಂತ ಹೇಳ್ತಾರೆ ಖ್ಯಾತ ಪತ್ರಕರ್ತ ರವೀಶ್ ಕುಮಾರ್. ಎ I ಆಗಮನದಿಂದ ರೋಗಗಳು ಕೊನೆಗೊಳ್ಳೋದಿಲ್ಲ ಅಥವಾ ಔಷಧಿಗಳು ಅಗ್ಗಾಗೋದಿಲ್ಲ. ಜನರು ಅದಕ್ಕಾಗಿ ಸಾವಿರಾರು ರೂಪಾಯಿ ಹಣದ ಮೇಲೆ ಅವಲಂಬಿತರಾಗಿದ್ದಾರೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಕಂಪ್ಯೂಟರ್ಗಳು, ಲ್ಯಾಪ್ಟಾಪ್ಗಳು ಮತ್ತೆ ಸ್ಮಾರ್ಟ್ ಫೋನ್ಗಳ ಯುಗದಲ್ಲಿ ಪ್ರತಿಯೊಂದು ಪಕ್ಷನೂ ಮತದಾರರಿಗೆ ಸಾವಿರ ಅಥವಾ ಎರಡ್ ಸಾವಿರ ರೂಪಾಯಿಗಳನ್ನ ವಿತರಿಸುವಲ್ಲಿ ನಿರತರಾಗಿರುವಂತಹ ಒಂದು ಪರಿಸ್ಥಿತಿ ಇದೆ. ಇದಕ್ಕಿಂತ ಹೆಚ್ಚಿನದನ್ನ ನೀಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೆ ಗೊತ್ತಿದೆ ಮತ್ತು ಮತದಾರರು ಕೂಡ ಇದಕ್ಕಿಂತ ಹೆಚ್ಚಿನದನ್ನ ಕೇಳುವಂತಹ ಸ್ಥಿತಿಯಲ್ಲಿ ಇಲ್ಲ. ಇದು ಮತದಾರರು ಮತ್ತೆ ಪಕ್ಷದ ನಡುವಿನ ಕನಿಷ್ಠ ಚೌಕಾಶಿ ಅನ್ನೋ ಹಾಗಿದೆ. ಯಾವ್ದಾದ್ರೂ ಒಂದು ವಸ್ತುವನ್ನ ಖರೀದಿ ಮಾಡೋದಕ್ಕಿಂತ ಅಗ್ಗದ ದರಕ್ಕೆ ಮತದಾರರನ್ನ ಈಗ ಖರೀದಿ ಮಾಡ್ಲಾಗ್ತಾ ಇದೆ. ಜೀವನದಲ್ಲಿ ಈಗಾಗ್ಲೇ ಒಳ್ಳೇದು ಮತ್ತೆ ಕೆಟ್ಟದ್ದು ಇದೆ. ಎ I ಆಗಮನದೊಂದಿಗೆ ಈಗ ಜೀವನದಲ್ಲಿ ಕೆಟ್ಟದ್ದಾಗೋದೇನು ನಿಲ್ಲೋದಿಕ್ ಸಾಧ್ಯ ಇಲ್ಲ. ತಂತ್ರಜ್ಞಾನ ಅನ್ನೋದು ಎಷ್ಟೇ ಬೆಳೆದಿದ್ರು, ವೆಬ್ಸೈಟ್ಗಳು ಮತ್ತೆ ಸ್ಮಾರ್ಟ್ ಫೋನ್ಗಳು ಚುನಾವಣೆಗಳಲ್ಲಿ ಪಾತ್ರ ವಹಿಸೋದಿಕ್ ಪ್ರಾರಂಭ ಮಾಡಿದ್ರು ಮತದಾರರ ಪಟ್ಟಿಯಿಂದ ಹೆಸರುಗಳೇ ಕಣ್ಮರೆಯಾಗೋದು ಇನ್ನೂ ನಡೆದೇ ಇದೆ. ಇವತ್ತಿಗೂ ಇಷ್ಟೊಂದು ಮತದಾರರು ಎಲ್ಲಿಂದ ಬಂದ್ರು ಮತ್ತೆ ಪಟ್ಟಿಯಲ್ಲಿ ಮೊದಲ ಹೆಸರುಗಳಿದ್ದ ಆ ಮತದಾರರು ಎಲ್ಲಿಗೆ ಹೋದ್ರು ಅನ್ನೋದಕ್ಕೆ ಯಾವುದೇ ಉತ್ತರ ಇಲ್ಲ. ಎ I ಇದನ್ನ ಸರಿಪಡಿಸುತ್ತಾ? ಮತದಾರರ ಪಟ್ಟಿಯ ರಿಗ್ಗಿಂಗ್ ನಿಲ್ಲುತ್ತಾ?
ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರ ಶಾಯರಿಯ ಗುಣಮಟ್ಟ ಎ I ಮೂಲಕ ಆದ್ರೂ ಸುಧಾರಿಸುತ್ತಾ? ಅವರನ್ನ ಗಾಲಿಬ್ ಥರ ಮಾಡುವ ಅಥವಾ ಅವರನ್ನ ಮೀರ್ ಥರ ಮಾಡುವಂತ ಯಾವ್ದಾದ್ರೂ ಎ I ಈ ಜಗತ್ತಿನಲ್ಲಿ ಇದೆಯಾ? ಸ್ವತಃ ಮುಖ್ಯ ಚುನಾವಣಾ ಆಯುಕ್ತ ರಾಜೀವ್ ಕುಮಾರ್ ಅವರೇ ಮತದಾರರ ಪಟ್ಟಿ ಸಿದ್ಧಪಡಿಸುವಲ್ಲಿ ಎ I ಅನ್ನ ಬಳಸಬಹುದು ಅಂತ ಹೇಳಿದ್ದಾರೆ. ನಿಧಾನವಾಗಿ ಚುನಾವಣಾ ನಿರ್ವಹಣೆಯಲ್ಲಿಯೂ ಕೂಡ ಎ I ಅನ್ನ ಬಳಸುವಂತ ಸಲಹೆಗಳನ್ನ ಇಡಲಾಗ್ತಾ ಇದೆಯಾ? ಮತದಾನದ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕೇಳಿದಾಗ ಮುಖ್ಯ ಚುನಾವಣಾ ಆಯುಕ್ತರು ಗೌಪ್ಯತೆಯ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಮತ್ತು ವಿಡಿಯೋವನ್ನ ವೀಕ್ಷಿಸೋದಕ್ಕೆ ಮೂರ್ ಸಾವಿರದ ಆರ್ನೂರು ವರ್ಷಗಳ ಬೇಕಾಗುತ್ತೆ ಅಂತ ಲೆಕ್ಕ ಕೊಡೋದಕ್ಕೆ ಶುರು ಮಾಡಿದ್ರು. ಎ I ಮೂವತ್ತಾರು ನಿಮಿಷಗಳಲ್ಲಿ ಮೂರ್ ಸಾವಿರದ ಆರ್ನೂರು ವರ್ಷಗಳ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೆ ಮತ್ತೆ ನೀವ್ ಯಾಕೆ ಎ I ಅನ್ನ ಬಳಸ್ತೀರಿ? ಒಂದ್ ಕಡೆಗೆ ಗೌಪ್ಯತೆಯ ವಿಷಯ ಮಾತನಾಡುವವರು ಇನ್ನೊಂದ್ ಕಡೆಗೆ ಎ I ಬಳಸಬಹುದು ಅಂತ ಹೇಳ್ತಾರೆ. ಆಗ ಗೌಪ್ಯತೆಗೆ ಅಪಾಯ ಆಗೋದಿಲ್ವಾಗಿದ್ರೆ? ಯಾರಾದ್ರೂ ಸರ್ಕಾರಗಳಲ್ಲಿನ ಭ್ರಷ್ಟಾಚಾರವನ್ನ ಎ I ನಿಲ್ಲಿಸ್ಲಿ ಅಂತ ಹೇಳಬಲ್ರ? ಮೊದಲು ವೆಬ್ಸೈಟ್ ಮೂಲಕ ಪಾರದರ್ಶಕತೆಯ ಕನಸನ್ನು ತೋರಿಸಲಾಯಿತು. ಅದಾದ ನಂತರ ಈ ವೆಬ್ಸೈಟ್ ಬಳಕೆಯಿಂದ ಸರ್ಕಾರದ ಸಚಿವಾಲಯಗಳನ್ನ ಸಾರ್ವಜನಿಕರಿಂದ ದೂರ ಇಡ್ಲಾಯ್ತು. ಪಿ ಎಂ ಕೇರ್ಸ್ ಫಂಡ್ ನಲ್ಲಿ ಇರೋದು ಯಾರ ಹಣ, ಎಷ್ಟು ಹಣ ಇದೆ, ಅದು ಹೇಗ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿನೇ ಜನರಿಗಿಲ್ಲ. ಈಗ ಖರ್ಚು ಮಾಡ್ಲಾಗ್ತಾ ಇದೆ, ಆದ್ರೆ ಅದು ಎಲ್ಲಿಗೆ ಹೋಗ್ತಾ ಇದೆ? ಎ I ಆಗಮನದೊಂದಿಗೆ ಈಗ ಈ ಎಲ್ಲ ಆಟಗಳು ನಿಲ್ಲುತ್ತವೆ ಅಂತ ನಾವು ಭಾವಿಸಬಹುದಾ? ಎ I ಸಂಪೂರ್ಣವಾಗಿ ವಿಷಯಗಳನ್ನ ಬದಲಾಯಿಸುತ್ತೆ ಅಂತ ಏನಲ್ಲ, ಆದ್ರೆ ಎ I ಬಂದ ಮೇಲೆಯೂ ಕೂಡ ಮೊದಲು ಚಲಿಸ್ತಾ ಇದ್ದಂತ ರೀತಿಯಲ್ಲಿನೇ ಜಗತ್ತು ಇನ್ನೂ ಕೂಡ ಚಲಿಸ್ತಾನೆ ಇರುತ್ತೆ. ಇದು ಯಾರನ್ನ ಬೇಕಾದ್ರೂ ಯಾರ ಧ್ವನಿಯನ್ನ ಬೇಕಾದ್ರೂ ನಕಲಿಸುತ್ತೆ. ಫೇಸ್ಬುಕ್ ನಲ್ಲಿ ನಕಲಿಗಳ ಮಾರಾಟ ನಡೀತಾ ಇದೆ. ಮುಗ್ಧ ಜನರು ಆ ಬಲೆಯಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಜಗತ್ತಿನಲ್ಲಿ ಬಹಳಷ್ಟು ವಂಚನೆಗಳು ನಡೆದಿವೆ. ಅಷ್ಟಾದ ಬಳಿಕ ಕೂಡ ಜನರು ಇನ್ನೂ ಮೋಸ ಹೋಗ್ತಾನೆ ಇದ್ದಾರೆ. ಎ I ಆಗಮನಕ್ಕೂ ಮುಂಚೆನೆ ನಾವು ಈ ಭೂಮಿಯಲ್ಲಿ ಇದ್ದೀವಿ. ನಾವು ನಕಲಿ ಮತ್ತೆ ಮೋಸದ ಜಗತ್ತಿನಲ್ಲಿ ಎ I ಬರೋದಕ್ಕಿಂತ ಮುಂಚಿನಿಂದಲೂ ಬದುಕ್ತಾ ಇದ್ದೀವಿ. ಹಾಗಾದ್ರೆ ಈ ಎ I ಇನ್ನೇನ್ ಮಾಡುತ್ತೆ? ಅದು ಸತ್ಯವನ್ನ ಹರಡುತ್ತಾ? ಇಲ್ಲ, ಅದನ್ನ ಕೊನೆಗೊಳಿಸುತ್ತೆ. ಎಲ್ಲಾ ನಕಲಿ ವಿಷಯಗಳನ್ನ ನಿಲ್ಲಿಸುವಂತ ಎ I ಬರುತ್ತಾ? ಹಗಲು ರಾತ್ರಿ ಬ್ಯಾಂಕ್ಗಳಲ್ಲಿ ವಂಚನೆ ಕಾರಣ ಆಗುವಂತ ಎ I ಬರುತ್ತೆ. ಜನರ ಹಣವನ್ನ ನಕಲಿ ಫೋನ್ ಕರೆಗಳ ಮೂಲಕ ಲೂಟಿ ಮಾಡ್ಲಾಗ್ತಾ ಇದೆ. ಎ I ಆಗಮನದೊಂದಿಗೆ ಇದೆಲ್ಲಾನು ನಿಂತು ಹೋಗ್ಬಿಡುತ್ತಾ? ಮುಖವನ್ನ ನಕಲಿ ಮಾಡ್ಲಾಗತ್ತೆ, ಧ್ವನಿಯನ್ನ ನಕಲಿ ಮಾಡ್ಲಾಗತ್ತೆ, ಸುಳ್ಳು ಮತ್ತೆ ತಪ್ಪು ವಿಷಯಗಳನ್ನ ಯಾರ ಬಾಯಿಂದ ಬೇಕಾದ್ರೂ ಹೇಳಿಸಲಾಗ್ತಾ ಇದೆ. ಜನರು ಮೋಸ ಹೋಗ್ತಾರೆ. ನಕಲಿ ಸುದ್ದಿ ಬಹಳ ಸಮಯದಿಂದ ಮಾಡ್ತಾ ಇರೋದು ಇದನ್ನೇ. ಅದು ಎ ಐಗಾಗಿ ಕಾಯ್ಲಿಲ್ಲ. ಹಾಗಾಗಿ ಎ I ಬಂದ ಮೇಲೇನೆ ಹಾನಿಕರವಾದದ್ದು ಅಥವಾ ಅಪಾಯಕಾರಿಯಾದದ್ದು ನಡೆಯಲಿದೆ ಅಂತೇನೂ ಇಲ್ಲ. ಅವೆಲ್ಲಾನು ಮೊದಲಿಂದಲೂ ನಡೀತಾ ಇವೆ. ಆ ಕೆಲಸವನ್ನ ಈಗ ಎ I ಇನ್ನಷ್ಟು ಸುಲಭಗೊಳಿಸಲಿದೆ ಅಷ್ಟೇ. ಎ ಐನಿಂದ ಬಡತನ ನಿರ್ಮೂಲನೆ ಆಗೋದಿಲ್ಲ. ಅದು ಎಷ್ಟೇ ದೊಡ್ಡ ತಾಂತ್ರಿಕತೆ ಆದ್ರೂ ಕೂಡ ಬಡತನವನ್ನ ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಎ I ಅಷ್ಟು ಶಕ್ತಿಶಾಲಿಯಾಗಿದ್ರೆ ಅದು ಜನರ ವೇತನವನ್ನ ಹೆಚ್ಚು ಮಾಡ್ಬೇಕಿತ್ತು, ಹಣದುಬ್ಬರವನ್ನ ಕಡಿಮೆ ಮಾಡ್ಬೇಕಾಗಿತ್ತು, ಶೇರ್ ಮಾರುಕಟ್ಟೆಯಲ್ಲಿ ಹಣ ಮುಳುಗದಂತೆ ನೋಡ್ಕೊಳ್ಬೇಕಾಗಿತ್ತು ಮತ್ತೆ ರೂಪಾಯಿಯನ್ನ ಬಲಪಡಿಸ್ಬೇಕಾಗಿತ್ತು. ಕುಡಿಯುವ ನೀರು ಬರ್ದಂಥ ಪೈಪ್ನಲ್ಲಿ ಎ I ಬಂದ ಬಳಿಕನೂ ನೀರ್ ಬರೋದಿಲ್ಲ. ಎ I ಬಂದಿದೆ ಅನ್ನುವಂಥ ಕಾರಣಕ್ಕೆ ಗಂಗೆ ಶುದ್ಧವಾಗೋದಿಲ್ಲ, ಯಮುನಾ ಕೂಡ ಶುದ್ಧವಾಗೋದಿಲ್ಲ.
ಅದು ಭವಿಷ್ಯವನ್ನ ಬದಲಾಯಿಸುತ್ತಾ ಹಾಗಿದ್ರೆ? ಎ I ಬದಲಾಯಿಸೋದಕ್ಕೆ ತುಂಬಾ ಇಷ್ಟಪಟ್ರೆ ಅಥವಾ ಯಾವ್ದಾದ್ರೂ ಇದ್ರೆ ಅವುಗಳನ್ನ ಬದಲಾಯಿಸೋ ಮೊದಲು ನೇತನ್ಯಾಹುವನ್ನ ಬದಲಾಯಿಸಬೇಕು ಮತ್ತೆ ಟ್ರಂಪ್ ಅವರನ್ನ ಬದಲಾಯಿಸಬೇಕು. ಆದ್ರೆ ಅದು ಸಾಧ್ಯ ಇಲ್ಲ. ದೇವರು ಜನರು ಬದಲಾಯಿಸಲಾಗದವರನ್ನ ಯಾವುದೇ ಒಂದು ಎ I ಬದಲಾಯಿಸೋದಿಕ್ ಸಾಧ್ಯನೇ ಇಲ್ಲ. ಯಾರಾದ್ರೂ ಎ I ಹೆಸರಿನಲ್ಲಿ ಕಾರ್ಯನಿರತರಾಗಿದ್ರೆ ಅಂತ ಎಲ್ಲ ಜನರು ವಿಫಲರಾಗಿದ್ದಾರೆ ಅಂತಾನೆ ಅರ್ಥ. ಅದು ಈಗಾಗ್ಲೇ ಸಂಭವಿಸಿದೆ. ಇದು ಈ ಹೊತ್ತಿನ ಸ್ಪೆಷಲ್. ನೋಡ್ತಾರೆ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.